ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸೊ ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಇಂಡಿಯಾಗೆ ಬಂದು almost two months ten days ಆಗೋಕ್ಕೆ ಬಂತು. ಆ್ಯಂಡ್ ಇನ್ನೊಂದು ಸಿಕ್ಸ್ ಡೇಸ್ ಅಷ್ಟೇ ಇರ್ತಿದ್ದೀನಿ ನಾನಿಲ್ಲಿ. ತುಂಬ ಬೇಜಾರಾಗ್ತಿದೆ, because ನಾನು ಯಾವತ್ತೂ ನಮ್ಮ ಮನೆ ಬಿಟ್ಟು ಹೊರಗೆ ಹೋದವಳೇ ಅಲ್ಲ. ನನ್ನ ಎಜುಕೇಷನ್ಗಾಗಲಿ ಏನಕ್ಕಾದರೂ ಆಗಲಿ, I mean ಟ್ರಿಪ್ಸ್ಗೆಲ್ಲ ಹೋಗಿದ್ದೀನಿ, ಬಟ್ ಅದು ಬಿಟ್ಟು ತುಂಬ ಜಾಸ್ತಿ ದಿನ ನನ್ನ ಮನೆ ಬಿಟ್ಟು ಇದ್ದವಳಲ್ಲ. ಆ್ಯಂಡ್ ಇವತ್ತು ಅದು ಏನೋ ರಶ್ ಆಫ್ ಎಮೋಷನ್ಸ್ ಥರ ಫೀಲ್ ಆಗ್ತಿದೆ. ಇಷ್ಟು ದಿನ ಮನೇಲಿದ್ದು ಏನಪ್ಪ ಮತ್ತೆ ಹೋಗಬೇಕಲ್ಲ, ಮತ್ತೆ ಒಬ್ಬಳೇ ಇರಬೇಕಲ್ಲ ಅನ್ನೋದು ತುಂಬ ಕಾಡ್ತಿದೆ. ನನಗೇನು ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ, because ಈ ಲೈಫೇ ಚೆನ್ನಾಗಿದೆ. ನೀವೇನೇ ಹೇಳಿ, ನಮ್ಮ ಮನೆಯೇ ಚಂದ, ನಮ್ಮ ಊರೇ ಚಂದ, ನಮ್ಮ ನಾಡೇ ಚಂದ, ನಮ್ಮ ದೇಶನೇ ಚಂದ. ಹಾಗೆ ನಾನು ನಾನು ಪಟ್ಟಿದ ಕಷ್ಟಗಳನ್ನೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ, ಯು ಎಸ್ನಲ್ಲಿ ಏನೇನು ಕಷ್ಟಪಟ್ಟೆ ನಾನು ಅಂತ. I mean ಎಲ್ಲರಿಗೂ ಕಷ್ಟ ಇರುತ್ತೆ, ಇಲ್ಲ ಅಂತ ಅಲ್ಲ. ಒಬ್ರೊಬ್ಬರು ಒಂದೊಂದು ರೀತಿನಲ್ಲಿ ಕಷ್ಟಪಡ್ತಾರೆ. ಆದರೆ ಪರ್ಸ್ನಲಿ ನಾನು ಏನೇನು ಕಷ್ಟಪಟ್ಟೆ ಅನ್ನೋದು ಹೇಳೋಕ್ಕೆ ಇಷ್ಟಪಡ್ತೀನಿ. First thing is roommates. ಎಲ್ಲರಿಗೂ ನಾನು ಒಂದೇ ಸಜೆಸ್ಟ್ ಮಾಡೋದು, ಒಳ್ಳೆ ರೂಮ್ಮೇಟ್ಸ್ನ ಹುಡುಕ್ಕೊಳ್ಳಿ, because at the end of the day ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲ ಕಾಲೇಜೆಲ್ಲ ಮುಗಿಸ್ಕೊಂಡು ನೀವು ಮತ್ತೆ ಮನೆಗೆ ಬರಬೇಕು. ಮನೆಗೆ ಬರ್ತಿದ್ದೀವಿ ಅಂದಮೇಲೆ ಸ್ವಲ್ಪ ಪೀಸಾಗಿರ್ಬೇಕು ಅದು. ನಾನು ರೂಮ್ಮೇಟ್ಸಿಂದ ಏನು ಅನುಭವಿಸ್ದೆ ಅಂದರೆ, ತುಂಬ ಟಾಕ್ಸಿಕ್ ಇದ್ದರು. I mean not everyone, like ಇಬ್ಬರು ಮೂವರು ಚೆನ್ನಾಗಿದ್ದರು, ಬಟ್ ಇನ್ನು ಉಳ್ಕಿದ್ದವರೆಲ್ಲ like ಮೆಂಟಲಿ ನನಗೆ ತುಂಬ ಯುನೋ ಟಾರ್ಚರ್ ಕೊಟ್ಟಂಗಾಯಿತು. ನಾನು ನನ್ನ ಬಿಹೇವಿಯರ್ ಹೇಗೆ ಅಂದರೆ, ನಾನು ನನ್ನ ಸ್ಪೇಸ್ನಲ್ಲೇ ಇದ್ಬಿಡ್ತೀನಿ, ನಾನು ಯಾರ ತಂಟೆಗೂ ಹೋಗಲ್ಲ. ಬಟ್ ಅವ್ರೇನಾದರೂ ನನಗೆ ಅಫೆಕ್ಟ್ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಮಾಡ್ತಿದ್ದಾರೆ ಅಂತ ಅನಿಸಿದ್ರೆ ನಾನು ಹೇಳ್ಬಿಡ್ತೀನಿ ಅದನ್ನು. Because ನನಗೆ ನಿದ್ದೆ ತುಂಬ ಇಂಪಾರ್ಟೆಂಟ್. ನನಗೆ ಲೈಟಾಗಿ ಮೈಗ್ರೇನ್ ಎಲ್ಲ ಇದೆ. ನಂಗೆ ನಿದ್ದೆ ಚೆನ್ನಾಗಾಗಿಲ್ಲ ಅಂದರೆ like ಹೋಲ್ ಡೇ ನಾನು ನಾನಾಗೇ ಇರಲ್ಲ. ಸೊ ಅದು ಏನಾದರೂ ರಾತ್ರಿ ಮಲಗಿದ್ದಾಗ ಡಿಸ್ಟರ್ಬ್ ಮಾಡೋದಾಗಲಿ ಆ ಥರ ಮಾಡಿದ್ರೆ ತುಂಬ ಇರಿಟೇಟ್ ಆಗುತ್ತೆ. ಆ್ಯಂಡ್ ಅದನ್ನು ಹೇಳಿದ್ದಕ್ಕೆ ಒಬ್ಬಳು ದೊಡ್ಡ ರಾದ್ಧಾಂತ ಎಲ್ಲ ಮಾಡಿಬಿಟ್ಲು. ಆ್ಯಂಡ್ ಇನ್ನೊಬ್ಬನು ಅವನು ಆ್ಯಕ್ಚುಲಿ ನನ್ನ ಜೊತೆಗೆ ಫ್ಲೈಟ್ನಲ್ಲಿ ಬಂದಿದ್ದು, ಒಟ್ಟಿಗೆ ಫ್ಲೈಟ್ ಬುಕ್ ಮಾಡಿಕೊಂಡು ಒಟ್ಟಿಗೆ ಹೋಗಿದ್ವಿ. ಅವನು ಅಲ್ಲಿಗೆ ಹೋದ್ಮೇಲೆ ತುಂಬ ರೂಡಾಗಿ ಮಾತಾಡೋಕ್ಕೆ ಶುರು ಮಾಡ್ದ. ಹುಡುಗಿರು ಹುಡುಗರಿಗಿಂತ ಕಮ್ಮಿ ಅನ್ನೋ ಥರ ಬಿಹೇವ್ ಮಾಡ್ತಿದ್ದ, ಡಾಮಿನೇಷನ್ ಎಲ್ಲ ತೋರಿಸ್ತಿದ್ದ. ಅದು ನನಗಿಷ್ಟ ಆಗಲಿಲ್ಲ. ಆ್ಯಂಡ್ ಬಾಡಿ ಶೇಮ್ ಎಲ್ಲ ಮಾಡ್ದ, ಪರ್ಸ್ನಲ್ ಮ್ಯಾಟರ್ಸ್ಗೆಲ್ಲ ಹೋದ, ಇದೆಲ್ಲ ಆಯಿತು. ಸೊ ನಾನು ಅನುಭವಿಸಿದ್ದೆಲ್ಲ ಇದು ರೂಮ್ಮೇಟ್ಸ್ ಜೊತೆ. ಸೊ ನೀವು ಎಲ್ಲ ಸ್ವಲ್ಪ ಹುಷಾರಾಗಿರಿ ರೂಮ್ಮೇಟ್ಸ್ ಹುಡ್ಕೋವಾಗ. ಅವ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ, ಮನೆ ಮನೆ ಬಗ್ಗೆ ತಿಳ್ಕೊಳ್ಳಿ ಹೇಗಿದೆ ಅಂತೆಲ್ಲ. ಇನ್ನು ಬೇರೆ ಕಷ್ಟಗಳು ಪಟ್ಟಿದ್ದಂದರೆ, ಯಾ, ಎಮೋಷ್ನಲಿ like ತುಂಬ ಫೇಸ್ ಮಾಡಿದೆ ನಾನು. ಮನೆಯಿಂದ ಯಾವತ್ತೂ ದೂರ ಇದ್ದಿಲ್ಲ. ಸೊ ಸಡನ್ನಾಗಿ ಅಷ್ಟು ದೂರ ಹೋಗಿದ ತಕ್ಷಣ ನನಗೆ ಅಡ್ಜಸ್ಟೇ ಆಗಲಿಲ್ಲ. ಹಾನೆಸ್ಟ್ಲಿ ಹೇಳಬೇಕಂದ್ರೆ ನಾನು ಆಲ್ಮೋಸ್ಟ್ ಇದ್ದಿದ್ದು ಫೋರ್ ಫೈವ್ ಮಂತ್ಸ್ ಇತ್ತು. ಆ ಫೋರ್ ಫೈವ್ ಮಂತ್ಸ್ ಕೂಡ ನಾನು ಅಡ್ಜಸ್ಟ್ ಆಗಲಿಲ್ಲ. ನಾನು ಹೋಗಿದ್ದು ಒಂದೇ ತಿಂಗಳಿಗೆ ಟಿಕೆಟ್ಸ್ ಬುಕ್ ಮಾಡಿಕೊಂಡೆ ಇಂಡಿಯಾಗೆ. I was like two and half months holidays ಸಿಗುತ್ತೆ, ನಾನು ಹೋಗಲೇಬೇಕು ಅಷ್ಟೇ, ಹೋಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಬರ್ತೀನಿ ಅಂತ ಆವಾಗೇ ಬುಕ್ ಮಾಡ್ಕೊಂಡ್ಬಿಟ್ಟೆ. ಅಷ್ಟು ವೀಕ್ ಆಗಿದ್ದೆ ನಾನು ಮೆಂಟಲಿ. ಬಟ್ ಈಗ ಸ್ವಲ್ಪ ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ. ಅಪ್ಪ ಅಮ್ಮ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ ಸ್ವಲ್ಪ ಚೆನ್ನಾಗಿ ಹೇಳಿದ್ದಾರೆ, <laughs> like ಸ್ಟ್ರಾಂಗ್ ಆಗಿರು, ಫ್ಯೂಚರ್ಗೋಸ್ಕರನೇ ಎಲ್ಲ ಮಾಡ್ತಿರೋದು, ಸರ್ವೈವ್ ಆಗು, ಪರವಾಗಿಲ್ಲ ಅಂತೆಲ್ಲ. ಸೊ ಯಾ, ಮೆಂಟಲಿ ಸ್ಟ್ರಾಂಗ್ ಆಗಿದ್ದೀನಿ. ಇನ್ನು ಬೇರೆ ಏನು ಕಷ್ಟಗಳು ಪಟ್ಟೆ ಅಂದರೆ ಫ್ರೆಂಡ್ಸ್ ಮಾಡ್ಕೊಳ್ಳೋದು. ಯಾ, ನನ್ನ ಸ್ಕೂಲ್ ಫ್ರೆಂಡ್ ಆಗಲೇ ಒಬ್ಬನಿದ್ದಾನೆ ಅಲ್ಲಿ. I am happy for that. ಅದು ಬಿಟ್ಟು ಅವನು ಪ್ರತಿ ಸಲ ಬ್ಯುಸಿ ಇರ್ತಾನೆ and you know he'll be in his own work. So ಪ್ರತಿ ಸಲ ಒಬ್ಬರು ನಮ್ಮ ಜೊತೆ ಇರ್ ಇರಬೇಕು ಅಂತಂದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. I respect his time and you know his work and all. ಆಮೇಲೆ ಬೇರೆ ಫ್ರೆಂಡ್ಸ್ನೂ ಮಾಡ್ಕೋಬೇಕು, ಹೊಸ ಫ್ರೆಂಡ್ಸ್ನೂ ಮಾಡ್ಕೋಬೇಕು. ಯೂಶ್ವಲಿ ನಾನು ಜಾಸ್ತಿ ಇಂಟ್ರೋವರ್ಟ್ ಆಗೇ ಇರ್ತೀನಿ. ಬಟ್ ಯಾರ್ದಾದ್ರೂ ವೈಬ್ ಮ್ಯಾಚ್ ಆಯಿತು ನನ್ನ ಜೊತೆ ಅಂತ ಅಂದರೆ ನಾನು ತುಂಬ ಚೆನ್ನಾಗಿರ್ತೀನಿ ಅವ್ರ ಜೊತೆ. ಬಟ್ ನನಗೆ ಅಷ್ಟು ಈಸಿಯಾಗಿ ವೈಬ್ ಮ್ಯಾಚ್ ಆಗೋ ಥರ ಯಾರೂ ಸಿಗಲಿಲ್ಲ. I mean, ಇಬ್ಬರು ಮೂವರು ಫ್ರೆಂಡ್ಸ್ ಆಗಿದ್ದಾರೆ, ಇಲ್ಲ ಅಂತ ಅಲ್ಲ. ಬಟ್ ಒಂಥರ ಟೈಟ್ ಕನೆಕ್ಷನ್ ಥರ ಬೇಕು ನನಗೆ. ಏನೇ ಆದ್ರೂ, ಎಂಥ ಸಿಚುಯೇಷನಲ್ಲಾದರೂ ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಬಂದುಬಿಡಬೇಕು ಅನ್ನೋ ಥರ. I mean, ಇದು ಒಬ್ರೊಬ್ರಿಗೆ ಜಾಸ್ತಿ ಅನಿಸ್ಬೋದು expectation, but I just want someone who is very close to me, whose vibes match with me. Yeah, I mean, ಇನ್ನೂ ಟೈಮ್ ಇದೆ, ಫ್ರೆಂಡ್ಸ್ ಮಾಡ್ಕೋಬೋದು. I try my best. Yeah, ಅಷ್ಟೇ ಕಷ್ಟಪಟ್ಟಿದ್ದು ನಾನು. ಬಟ್ ಎಲ್ಲರಿಗೂ ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ, make as many connections as possible. ಅದು ನಿಮಗೆ ಫ್ರೆಂಡ್ಶಿಪ್ ವೈಸ್ನಲ್ಲೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಕರಿಯರ್ ವೈಸ್ನಲ್ಲೂ ಹೆಲ್ಪ್ ಆಗುತ್ತೆ. ಇನ್ನು ರೂಮ್ಮೇಟ್ಸ್ನ ಚೆನ್ನಾಗಿ ಹುಡುಕಿ, ಜಾಸ್ತಿ ಔಟ್ಗೋಯಿಂಗ್ ಇರಿ. like ಒಂದೇ ಕಡೆ ಇದ್ಕೊಂಡು ಅದೇ ಗೂಡ್ನಲ್ಲಿ ಇದ್ಕೊಂಡ್ಬಿಟ್ರೆ ನಮ್ಮ ಮೈಂಡ್ ಬ್ಲಾಕ್ ಆಗಿಬಿಡುತ್ತೆ. You know you can't explore new places. Like ಸ್ವಲ್ಪ ಚೇಂಜ್ ಇರಬೇಕಲ್ಲ ಲೈಫ್ನಲ್ಲಿ. ಸೊ ಚೇಂಜಸ್ ಇರಬೇಕಂದ್ರೆ ಜಸ್ಟ್ ಹೊರಗೆ ಹೋಗಿ ತುಂಬ ದೂರ ದೂರ ಹೋಗೋಕ್ಕಾಗಲ್ಲ ಅಂದರೆ at least just take a walk, nice walk, ಒಂದು half an hour, one hour ಸುಮ್ಮನೆ ನಡ್ಕೊಂಡು ಹೋಗಿ ಮತ್ತೆ ಮನೆಗೆ ವಾಪಸ್ ಬಂದರೆ ಅದೇ ತುಂಬ ಪೀಸ್ಫುಲ್ ಅನಿಸುತ್ತೆ. ಇನ್ನು ಸಜೆಷನ್ಸ್, ಫ್ಯಾಮಿಲಿ ಜೊತೆ ಟಚ್ನಲ್ಲಿರಿ. You know always video call ಮಾಡಿ, ಕಾಲ್ಸ್ ಮಾಡ್ತೀರಿ. ಇಲ್ಲ ನೀವೇನಾದರೂ ಏನಾದರೂ ಸ್ಪೆಷಲಾಗಿ ನೋಡಿದರೆ ಅದ್ರದ್ದು ವೀಡಿಯೋಸ್, ಫೋಟೋಸ್ ಎಲ್ಲ ಶೇರ್ ಮಾಡ್ತೀರಿ. ಮೆಂಟಲಿ ಸ್ಟ್ರಾಂಗ್ ಇರಿ. And main thing, please don't you know take your health for granted. ಜಿಮ್ಗೆ ಹೋಗಿ. ಜಿಮ್ಗೆ ಹೋಗೋಕ್ಕಾಗಿಲ್ಲ ಅಂದರೆ at least normal meditation or you know normal exercises ಮಾಡಿ. ಜಸ್ಟ್ ವಾಕ್ ಹೋಗಿ, ರನ್ ಹೋಗಿ, ಜಾಗಿಂಗ್ ಹೋಗಿ, ಚೆನ್ನಾಗಿರೋ ಊಟ ತಿನ್ನಿ. Because ಅಲ್ಲಿ ನಮಗೆ ಅಮ್ಮ ಮಾಡ್ಕೊಡೋ ಅಡುಗೆ ಅಂತೂ ಸಿಗಲ್ಲ. ನಾನು ಅದನ್ನೇ ತುಂಬ ಮಿಸ್ ಮಾಡ್ಕೊಳೋದು. ಅಮ್ಮ ಮಾಡೋ ಅಡುಗೆ ಅಲ್ಲಿ ಸಿಗಲ್ಲ. ಆ್ಯಂಡ್ ನಾವೇ ಕುಕ್ ಮಾಡ್ಕೋಬೇಕು. ಸೊ ಒಳ್ಳೆ ಊಟ ತಿನ್ನಿ, ಆರೋಗ್ಯದಿಂದ ಇರಬೇಕು. ಇನ್ನು ಏನು ಹೇಳೋಕ್ಕೆ ಸಾಧ್ಯ? ಯುನೋ ಪ್ರಾಪರ್ ರುಟೀನ್ ಇಟ್ಕೋಬೇಕು. ಯಾವ ಟೈಮ್ನಲ್ಲಿ ಏನು ಮಾಡ್ತಿದ್ದೀವಿ ಅನ್ನೋದು ಪ್ರಾಪರ್ ಟೈಮ್ ಟೇಬಲ್ ಥರ ಬರ್ಕೊಂಡ್ರೆ ನಮ್ಮ ಮೈಂಡ್ ಅಟ್ಲೀಸ್ಟ್ ಅದಕ್ಕೆ ಫಿಕ್ಸ್ ಆಗುತ್ತೆ. ಸೊ ಯಾ ನಾನೀಗ ಈ ಟೈಮ್ಗೆ ಈ ಕೆಲಸ ಮಾಡಬೇಕು ಅಂತ ನಮ್ಮ ನಮಗೆ ಬಂದುಬಿಟ್ರೆ ಬೇರೆ ಕಡೆ ಡಿಸ್ಟ್ರ್ಯಾಕ್ಟ್ ಆಗಲ್ಲ ಆ್ಯಂಡ್ ಜಾಸ್ತಿ ಎಮೋಷ್ನಲಿ ಲೋ ಕೂಡ ಫೀಲ್ ಆಗಲ್ಲ ನಾವು. ಯಾ, ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನೆಲ್ಲ ನಾನು ಭಾಳ ದಿನದಿಂದ ಹೇಳಬೇಕಂತಿದ್ದೆ, ಈಗ ಟೈಮ್ ಸಿಕ್ತು, ಈಗ ಹೇಳಬೇಕಂತ ಅನಿಸ್ತು. ಇನ್ನು ಫೈವ್ ಸಿಕ್ಸ್ ಡೇಸ್ ಇದೆ, ತುಂಬ ಬೇಜಾರಾಗ್ತಿದೆ ನನಗೆ. ಆ್ಯಂಡ್ ರಿಟರ್ನ್ ಯಾವಾಗ ಬರ್ತೀನಿ, maybe it's a surprise, ನನಗೂ ಗೊತ್ತಿಲ್ಲ. ಬಟ್ ನಾನಂತೂ ಡಿಸೈಡ್ ಆಗಿದ್ದೀನಿ that I will just complete my masters and come back. Job ಬಗ್ಗೆ ನಾನು ಅಷ್ಟು ಯೋಚನೆ ಮಾಡಿಲ್ಲ. ಯಾ, ಅಷ್ಟೇ. <laughs> Yeah, thank you so much. And yeah, please ನಿಮಗೇನಾದರೂ ಸಜೆಷನ್ಸ್ ಇದ್ದರೆ ಆರ್ ನಿಮಗೇನಾದರೂ ಐಡಿಯಾಸ್ ಇದ್ದರೆ, ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಆರ್ ಯಾವ ಟಾಪಿಕ್ಸ್ ಮೇಲೆ ಮಾಡಬೇಕು, ನಿಮಗೇನಾದರೂ ಕ್ಯೂರಿಯಾಸಿಟಿ ಇದ್ದರೆ, ಯು ಎಸ್ನಲ್ಲಿ ಹೇಗಿದೆ ಲೈಫ್, ಈ ಈ ಪರ್ಟಿಕ್ಯುಲರ್ ಟಾಪಿಕ್ ಅನ್ನೋ ಥರ ನಿಮ್ಮ ತಲೇಲಿ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, so that I try my best to you know make a vlog on that. And ಏನಾದರೂ ನನ್ನ ಕಡೆಯಿಂದ ತಪ್ಪುಗಳಿದ್ದರೆ ಆರ್ ನಿಮ್ಮ ಏನಾದರೂ ನಾನು ಚೇಂಜಸ್ ಮಾಡ್ಕೋಬೇಕು ಅಂತ ಅನಿಸಿದರೆ ಪ್ಲೀಸ್ ಅದನ್ನು ಕೂಡ ಕಮೆಂಟ್ ಮಾಡಿ. Thank you, have a nice day.